ರಮೇಶಿ, ಶಿವು ಎಲ್ಲದನ್ಪ, ಅವನ್ನ ಒಬ್ನ ಬಿಡ್ಬ್ಯಾಡಪ್ಪ. ಈಗ ಒಂದ್ ಅನಾಹುತ ಆಗಿದ್ದ ಸಾಕು, ಮತ್ತ ಅವನು ಒಬ್ನ ಏನ್ಕೇನ್ರ ಹೆಚ್ಚು ಕಮ್ಮಿ ಮಾಡ್ಕೊಂಡಂದ್ರ ಏನ್ ಮಾಡೋದು? ಅವನು ಕೂಡ ಇರ್ಬೇಕಿಲ್ಲಪ್ಪ ನೀನು.
ಇಲ್ವೇ ಅಮ್ಮ, ಸರೋಜತಿ ಕೂಡದಾನವ. ಸರೋಜತಿ ಶ್ವೇತಾ ಅದಾರ ಅವನ ಜೊತೆಗೆ. ನೀ ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ಹೋಗೋಣ ನೀನ ಹೇಳ್ತೇನ ಸಾಕು. ಅವ್ರವ್ರಿಗೆ ಅವ್ರವ್ರದ ಮೋಜ್ ಹತ್ತೈತಿ, ಇಲ್ಲಿ ನಮ್ದು ಯಾರು ಕೇಳೋರು? ಹ್ಮ್ ಅವ್ರ ಮೊಮ್ಮಗಂದು ಅವ್ರ ಚಿಂತೆ ತೈತಿ, ಮತ್ತ ಅವ ಏನ್ರ ಮಾಡ್ಕೊಂಡ್ಬಿಟ್ರ ಅಂತಂದ ಇಲ್ಲಿ ನಮ್ ಜೀವಂತ ಮಗಳು ಹೋಗಿದ್ ಯಾರಿಗೆ ಕಣ್ಣಿಗೆ ಕಾಣವಲ್ದು. ಹ್ಮ್ ಇನ್ನು ವಯಸ್ಸಿನ ಮಗಳನ್ನ ಆಗಕಿ ಹೋಗಕಿ ಇನ್ನು ಏನು ಕಂಡಿದ್ದಿಲ್ಲ, ಹೋಗಿ ಮಣ್ಣಾಗಿಟ್ಟು ಬಂದ್ವಿ. ಹ್ಮ್ ಅದ್ಯಾರ್ಗು ಚಿಂತೆ ಇಲ್ಲಿ ಇವ್ರಿಗೆ. ಹ್ಮ್ ಇವ್ರ ಇವ್ರ ಮಗಂದು ಇವ್ರ ಮೊಮ್ಮಗಂದು ಅಷ್ಟ ಚಿಂತೆ ಇವ್ರಿಗೆ. ಹೆಂಗ್ ಹತ್ತೈತ್ ನೋಡು, ಕಾಜಿ ಒಬ್ನ ಬಿಡ್ಬ್ಯಾಡ್ರಿ ಇಬ್ನ ಬಿಡ್ಬ್ಯಾಡ್ರಿ ಅಂತ ಹೆಂಗಂತಾರ. ಅದ ನನ್ನ ನನ್ನ ಮಗಳನ್ನ ಕಾದಿದ್ರ ನನ್ನ ಮಗಳಿಗೆ ಈ ಪರಿಸ್ಥಿತಿ ಬರ್ತಿತ್ತ. ಇವ್ರ ಮಗಗ ಇವ್ರ ಮೊಮ್ಮಗಗ ಬುದ್ಧಿ ಹೇಳಿದ್ರ ಇವತ್ತ ನನ್ನ ಮಗಳನ್ನ ಹೋಗಿ ಸುಡಾರ್ಗಟ್ಟಾಗಿಟ್ಟು ಬರೋದು ಬರ್ತಿತ್ತ. ಹೇಳ ಮ್ಯಾಗ ಹೇಳ, ಏನ ಸಾಕಿ ನೀವು ಸವಾಸ ನಮಗ. ಯವ್ವ ಹಂಗಲ್ಲ ಬೇ ನಾ ಹೇಳಾಕತ್ತಿದ್ದ, ಮೊದಲ ಮನಸ್ಸಿಗೆ ನೋವಾಗೈತಿವ. ಇನ್ನೊಂದಿಷ್ಟು ಚುಚ್ಚಿ ಚುಚ್ಚಿ ಮಾತಾಡ್ಬೇಡ ಸಾವಂತ್ರಿ, ನನ್ನ ಮಾತರ ಕೇಳ, ನಮಗೆ ನೋವು ಇಲ್ಲನ. ಅಲ್ಲೇವ ನಾ ಅಂದಿದ್ದ ಹಂಗಲ್ಲ, ಬಾಳ ಮನ್ಸಿಗೆ ತಾಪ ಮಾಡ್ಕೊಂಡ ನಾವ. ಮತ್ತೆ ಏನಕ್ಕೇನ್ರ ಮಾಡ್ಕೊಂಡ್ರ ಈಗಾಗಿದ್ದ ಸಾಕ ಅಂತ ಹೇಳಿದ್ನಿ ನಾನು. ಗೊತ್ತೋರಿವಾ, ನಮಗೆಲ್ಲ ಗೊತ್ತೈತಿ. ಇನ್ನು ಇನ್ನು ಇನ್ನೂ ಕಳ್ಕೊಲಿಲ್ಲ ಅಂತಂದ್ರ ಕಾಲನ್ ತಗೊಂಡು ಪಟ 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 ಮಕ್ಕಕ್ ಹೊಡ್ಕೋಬೇಕಾಗಿತ್ತು ನಾವು. ಹ್ಮ್ ಇನ್ನು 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 ನಿಮ್ ನಂಬ್ಕೊಂತ ಕುಂತ್ರ ಸಗಣಿ ತಿಂದ್ ಹೋಗ್ಯಾವ ನಾವು. ನಾನು ಎಷ್ಟ್ ಹೇಳಿದ್ನಿ ಎಷ್ಟ್ ಹೇಳಿದ್ನಿ, ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ನಿ, ಬ್ಯಾಡ ಬ್ಯಾಡ ಇರಡ ಶ್ರೀಮಂತರ ಕೊಡು ಸಾವಾಸ, ಬೆಂಕಿ ಕೊಡು ಚಲ್ಲಾಟ, ನಮಗೆ ಎದಕ್ ಬೇಕು ಬಡ್ರ ಮಂದಿಗೆ ಅಂತಂದು ಕೇಳ್ಬೇಕಲ್ಲ ಇವ ನನ್ನ ಗಂಡ. ಕುಣಿದ್ ಹಂಗ ನಿಮ್ಮಂಗ ಯಾರಿಲ್ರಿ ನಿಮ್ಮಂಗ ಯಾರಿಲ್ರಿ ನಿಮ್ಮಂಗ ಯಾರಿಲ್ರಿ ಅಂತಂದ್ರು ಹುಟ್ಟಿದ್ದೋತ್ರ ಕಳೆದು ಕುಣ್ದು ಹೆಂಗೈತ್ ನೋಡಿ ಈಗ ಮಜಾ ಅನ್ಭವಿಸ್ನಲ್ಲಕ್ಕ, ಏನ ಅನ್ಭವಿಸೋಲ್ಲಕ್ಕ ಮಾಡ್ಬಾರ್ದಾಗಿತ್ತು. ಸಗಣಿ ತಿನ್ನು ಯಾವಾರ ಮಾಡಿಬಿಟ್ವಿ ಏನ, ಇನ್ನು ನಿಮ್ಮನ್ನ ನಂಬ್ಕೊಂಡ್ ಕುಂದ್ರಾಕ ತಲಿ ಕೆಟ್ಟಿಲ್ಲ ನಮ್ದೇನು. ಅಯ್ಯೋ ಅಯ್ಯೋ ಸಾವಂತ್ರಕ್ಕ, ಅಲ್ಲೇವ ಹೆಂಗಂತ ಮಾತಾಡ್ತೀನಿ ನೀನು ತೀರ ಅಂತ. ನಾನೇನ ಏನ್ ಎಲ್ಲ ಮುಗ್ದ ಹೋತಾನ ಇಲ್ಲಿಗೆ? ಹಾ ಎಲ್ಲ ಕೈ ತೊಳ್ಕೊಂಡ ಬಿಟ್ಟಿ. ಅದ ಇನ್ನೂ ಬೇಕಿ ಮಗಳು ಏನ ಮೊಮ್ಮಗಳೈತಿ, ನೀ ತೀರ ಹೆಂಗ್ ಮಾತಾಡ್ತಿ? ಏನ್ ಯಾರು ಏನ್ ಬೇಕಾಗಿ ಬೇಡಾಗೇನ ನೀ ಹೆಂಗ ವಾ ನೀನು ಅಂತ ನಾ ಏನ್ ತೀರ ಹೋಗಿ ಅವ್ರ ಸಾಯಿ ಹೊಡೆದಾರನ ಅನ್ನೋ ಹಂಗ ಮಾತಾಡ್ತೀಯಲ್ಲ. ನೀವೇನು ಹೇಳಾಕ ಬರ್ಬೇಡ್ರಿ ನಮಗ ಹೇಳ್ತ ನೋಡ್, ನಮಗ್ ಚೊಕ್ಕ ನಮಗ ಆಗಿದ್ ನೋವ ರಗೂಡೈತಿ, ಹಾಸ್ಕೊಂಡು ಹೊತ್ಕೊಂಡು ತುಂಬಾ ಹೊತ್ಕೊಂಡು ಮಕ್ಕಳು ಅಷ್ಟೈತಿ. ಏನ ಈಗಾಗಿದ್ದ ರಗಡಾಗೈತಿ. ಯಾ ಮಗಳು ಯಾ ಮಗಳು ಅನ್ನಿ? ಆ ಹ್ಮ್ ಎಲ್ಲಿ ಮಗಳು ನಡಿ, ಹಿಂದ್ ಬಂದಿದ್ದ ತಂಗಿನ ಈ ಚಂದಗೆ ಕಾಪಾಡ್ಕೊಳಕ್ ಆಗಿಲ್ಲ. ಏನ ಹಿಂಬಾರ ಮುಂಬಾರ ಸುಜಿ ಹಿಂಬಾರ ಸುಜಿ ಹಿಂಬಾರ ಚುಚ್ಚಾಡಿ ಮಾತಾಡಿದ್ಲಕ್ಕಿ ಹುಡುಗಿ. ಏನ ಇನ್ನ ನಾಯ ಲೆಕ್ಕಕ್ಕೆ ಪತ್ರೋಳಿ ಮೂಳ. ಹ್ಮ್ ನನ್ನಂದ್ರ ಕಾಲ್ ಕಸ ಇದ್ದಂಗ ಮುಗೀತ್ ನೋಡುವ. ಇನ್ನು ನನಗೆ ಈ ಮನಿ ಋಣ ಮುಗೀತು. ಇನ್ನು ಈ ಮನಿಗೆ ನಾ ಹೆಜ್ಜೆ ಹಿಡುದಲ್ಲ ನೋಡಿ ಹೇಳ್ತಾನ ನಾನು.
ಬೀಗ್ರ ಇಲ್ಲಿ ನೋಡ್ರಿಪ್ಪ, ಅಕ್ಕಾರ ಅನ್ನಾಕತ್ತಾರ ಅಂತಲ್ಲ, ನಮ್ಮ ಕಡೆಯಿಂದ ತಪ್ಪಾಗೇ ಬಿಟ್ಟೈತಿ. ನಾವು ಕೊಟ್ಟ ಮಾತು ಉಳಿಸ್ಕೊಳಕ್ ಆಗ್ಲಿಲ್ಲ ನಿಮಗ. ನಿಮಗ್ ಕಾಲು ಬಿದ್ರು ನಾವು ಕಡಿಮೆನ ಐತ್ರಿಪ್ಪ. ಎಲ್ಲಾರ ಪರವಾಗಿ ನಾ ನಿಮ್ಮನ್ನ ಕಾಲು ಬೀಳ್ತೇನಂತ, ಕಾಲು ಬಿದ್ದು ಕೇಳ್ಕೊಂತೇನಂತ. ಇದನ್ನ ಮನಸ್ಸಿನಾಗ ಇಟ್ಕೊಂಡ ಇದನ್ನ ಸಾಧಿಸ್ಬೇಡ್ರಿ. ನಿಮ್ದ ಮನಿ ಐತಿ. ಇಲ್ಲ ನೋಡ್ರಿಪ್ಪ, ನಾ ಇನ್ ಹೆಚ್ಚಿನ ಏನು ಹೇಳಾಸ, ನಿಮ್ಮ ಕಾಲು ಬೀಳೋದು ಅಂತ ನನಗೆ ಬಾಕಿ ಐತಿ ನೋಡ್ರಿ. ಇಲ್ರಿಪ್ಪ, ದುಃಖಕ್ಕ ಮಾತಾಡ್ತೀವಿ ಅಷ್ಟ. ನಾನು ಒಂದೆರಡು ಮಾತು ಹೆಚ್ಚ ಮಾತಾಡಿದೆ ಹಂಗಂತ ಹೇಳಿ ನಾನು ನಿಮಗೇನು ಅನ್ಲಾಸ. ಆದ್ರೆ ಒಂದು ಮಾತು ಹೇಳ್ತೇನ್ರಿ ಬೀಗ್ರ, ನಾನು ಹಳ್ಯಾರ ಭಾಳ ದೊಡ್ಡ ತಪ್ಪು ಮಾಡಿದ್ರು. ನನ್ನ ಮಗಳು ತೀರ ತೀರ ಅಂಥದ್ದೇನು ಮಾಡಬಾರ್ದಂತದ್ ಮಾಡಿದ್ದಿಲ್ಲ. ಏನ ಅವ್ರು ಮಾಡಿದ ತಪ್ಪರಿ. ನಾದ್ರ ನಿಮಗೇನು ಅಂದಾಸ, ನನ್ನ ಮಗಳು ಇರುವಷ್ಟು ದಿವ್ಸ ನೀವು ಚಂದಾಗೆ ನೋಡ್ಕೊಂಡಿರಿ. ನಿಮಗೇನ್ರ ಅಂದ್ರೆ ಬಾಯಾಗ ಹುಳ ಬಿದ್ದಾವ ನನಗೆ. ಸಂಕಟಕ್ಕಕಿನೂ ಮಾತಾಡ್ತಾಳ, ನಾನು ಮಾತಾಡೇನಿಲ್ಲ ನಂಗಲ್ಲ. ಆದ್ರೆ ಹಳ್ಯಾರನ್ನ ಮಾತ್ರ ನಾ ಜನ್ಮಕ್ಕ ಕ್ಷಮಿಸುದಿಲ್ರಿ.
ಐದ್ರ ಪಡಾಳಿ ಪತ್ರೋಳಿ ಮೂಳ ಇದಕ್ಕ. ನಾನು ಹಂಗಾರ ಇವ್ರನ್ನ ಇಷ್ಟರ್ನು ಉಗುದು ಉಪ್ಪಿನಕಾಯಿ ಹಾಕಿ ಸ್ವಚ್ಛ ಸೀರೆ ಉಡಿಸಿ ಕುಂದ್ರಸ್ತಾನಂತ ಮಾಡಿದ್ರು ಮತ್ತು ತಾಯಿ ಇವ್ರ ಮುಗಳಾಗ ಹೊಕ್ಕಾಡಕತ್ನ, ನನ್ ಕೆಟ್ಟ ಮಾಡಕತ್ನ ನೋಡಿ ಎಷ್ಟಿದ್ದ ನಿಮ್ಮ ಅಂತ ನಾನು. ಹಂಗಾರ ನೀವು ಒದರಾಡಕ್ಕಿಂತ ಮುಂಚೆ ನಾನ ಒದರಾಡಿ ನನ್ನ ಮಗಳ ದುಃಖಕ್ಕೆ ನಾನು ತೋಡ್ಕೊಂಡು ನಾನ ಹಂಗಾರ ಇದನ್ನ ಮಾಡಿ ಇವ್ ಒಳ್ಳೆ ಆದ್ರ ನಾ ಬಡ್ದಾಡಕತ್ರ ತಾಂಗ ಗುಳು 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 ಮಾಡಿ ಇವ್ರನ್ನ ಒಳಗೆ ಹಾಕೊಂಡು ನಾನು ಕೆಟ್ಟ ಮಾಡಿಡಕತ್ತಾನ. ಎಷ್ಟರ ಇದ್ದಾನ ನೋಡಿ, ಎಷ್ಟರ ಇದ್ದಾನ. ನಾ ಯಾಕೆ ಕೆಟ್ಟಾಗ್ಬೇಕು? ಹೌದು, ನಾ ಯಾಕೆ ಕೆಟ್ಟಾಗ್ಬೇಕು? ಮೊದಲ ನನ್ನ ಮಗ ನನ್ನ ಮಗಳನ್ನು ಇವ್ರ ತಂಗಿ ಮಗಳಿಗೆ ಕೊಟ್ಟು ಕುಂತಾನಿ, ತಲಿ ಕೆಡ್ಸ ಹಾಕಿನ ಮತ್ತೆ ಹಾಪ್ ಮಾಡಾಕ. ಹೌದುವಾ, ನನಗೆದಕ್ ಬೇಕು ಇದ್ಲಾಬಾರ್ದು ಅದೇನ ಅಂತಾರಲ್ಲ, ಕರು ಸೀರೆ ಉಡಿಸ್ಕೊಳ್ಳೋ ಯಾವಾರ. ನಾನು ಸುಮ್ಮನೆ ಗುಳು ಗುಳು ಮಾಡ್ಕೊಂಡು ನಾನು ಹಿಂಗೆ ಸರ್ಕೊಂಡ್ಬಿಡುದು ಬೇಸಿ. ಹೊಡೆದವಂಗ ಜಾಪಾನ್ ಮಾಡ್ದವಂಗ ಇವಂಗ ಇಲ್ಲ, ನನಗೇನಾಗಬೇಕಾಗೈತಿ ಪಿಸ್ಕೆ. ಹೌದ್ರಿಪ್ಪ ನಿಂಗಪ್ಪನಾರ, ನೀವು ಹೇಳೋದು ಮಾತ್ರ ಕರೆಕ್ಟ್ ಐತ್ರಿ. ಶಿವಪ್ಪ ಮಾಡಿದ ತಪ್ಪ ನಾವೇನಿಲ್ಲ ಅನ್ನೋಂಗಿಲ್ಲ. ಆದ್ರೆ ಇದಾಕ ಪಾಪ ನಮ್ ಕಮಲಕ್ಕಂದ ಶಟ್ರದೇನ್ ತಪ್ಪಿಲ್ರಿ. ಕಮಲಕ್ಕ ಹುಚ್ಚಿ ಕುಂತಂಗ್ ಕುಂತಿಯಲೇವ, ನೀನ್ ಏನಾರ ಮಾತಾಡ, ಹಂಗ ಕುಂದ್ರ ಬೇಡ. ಏನ ಮನಸ್ಸಿನಾಗಿನ ದುಃಖ ಹೊರಗ ಹಾಕ. ಏನಂತ ಮಾತಾಡ್ಲೇವ, ಏನಂತ ಮಾತಾಡ್ಲಿ ಅಂತ ನಾನು ಇನ್ನೇನೈತಿ ಮಾತಾಡಕ?
ವಯಸ್ಸು ಸಸ್ಯಾರನ್ನ ಹೋಗಿ ಮಣ್ಣಾಗಿಟ್ಟು ಬಂದು ಇನ್ನೇನ್ ಮಾತಾಡ್ಲಿಲ್ಲ ಅಂತ ನಾನು. ದೇವ್ರು ಎಲ್ಲಿದ್ದಾನ ಅಂತ ನಾನು. ನನ್ನ ಕಣ್ಣು ಮುಚ್ಚಬಾರ್ದ, ಉಗುಳು ಚೆಲ್ಲಬಾರ್ದಾಗಿತ್ತ ದೇವ್ರು, ಉಗುಳು ಚೆಲ್ಲಬಾರ್ದಾಗಿತ್ತ. ಹತ್ತಿಯರ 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 ಅಂತ ಹೇಳಿ ಹಂಗ ಗಂಗನ ಗಾಲಾಯ್ತು. ಆಕಿ ಮುಂಜಾನೆ ಎದ್ದು ಹಿಂಗ ಮಾಡ್ಕೊಂಡಿರ್ತಾಳ ಅನ್ನೋದು ನನ್ನ ಕನಸ್ನ್ಯಾಗೂ ಇರ್ಲಿಲ್ಲ, ಗಿರ್ಜಾ, ಕನಸ್ನ್ಯಾಗೂ ಇರ್ಲಿಲ್ಲ. ಖರೇನವ ಹೊಟ್ಟೆಗೆಲ್ಲ ಸಂಕಟ ಬಿದ್ದಂಗ ಆಕತ್ ನನಗ.
ಇಲ್ಲಿ ನೋಡ್ರಿ ಮಾವರ, ಇದ್ರಾಗ ಶಿವಂದನು ನನಗೆ ನನ್ನ ನಮ್ಮ ತಮ್ಮ ಅಂತ ಹೇಳಿ ನಾ ಏನು ಪರಾ ಕಟ್ಕೊಂಡು ಬರಾಕತ್ತೇನೆ ಅನ್ಕೋಕ್ ಹೋಗ್ಬ್ಯಾಡ್ರಿ. ಆದ್ರೆ ಅವ ಆಕಿನ ಕ್ಷಮಿಸಿದ್ದು ಕರೆ ಐತಿ. ಒಂದು ಚಲೋ ಟೈಮ್ ಬರ್ಬೇಕು, ಆಕಿಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಹೇಳೇ ನಾವು ಕಾಕೊಂತ ಕುಂತಿದ್ನಿ ರೀ. ಹುಬ್ಳಿಲಿಂದ ಬರೋ ಮುಂದೆ ಅವ ಹೇಳಾಕನ್ನಾಕೇನ್ರಿ, ನಾನು ಕಾರ್ ಕಡೆಯಾಗ ನೋಡೇನಿ. ನಿಧಿ ಸಲುವಾಗಿ ಸೀರೆ, ಬಂಗಾರ ನಕ್ಲೇಸ್ ಎಲ್ಲ ತೊಗೊಂಡು ಬಂದಾನ್ರಿ ಅವ. ಇದೆಲ್ಲ ದುಡುಕ್ ತಪ್ಪು ನಿರ್ಧಾರ ಆಗ್ಬಿಡ್ತ್ರಿ. ನಮ್ಮ ನಿಧಿ ಇನ್ನೊಂದೀಟು ಸಮಾಧಾನ ತಗೊಂಡಿದ್ರ ಇಷ್ಟೆಲ್ಲ ಹಾಕಿದ್ದಿಲ್ಲ. ಇವತ್ತಿಬ್ರು ಕೂಡ ಚಂದಾಗೆ ಇರ್ತಿದ್ರಿ ಅವ್ರು.
ಹೌದ್ರಿ ಪಾಳ್ಯಾರ, ಕರೆಕ್ಟ್ ಐತಿ, ನೀವ್ ಹೇಳಿದ್ದು ಕರೆಕ್ಟ್ ಐತಿ. ಬೇಕಲ್ಲ ಅದಕ್ಕ ಪಡಾಳಿಗೆ ಬೇಕಲ್ಲ, ಗಂಡನ್ ಕೂಡ ಚಂದಾಗಿ ಬದುಕು ಹಣೆ ಬರ್ಬೇಕಲ್ಲ. ಎಷ್ಟು ಅವಸರ ಇದ್ದಿದ್ದಿತ್ತು ನೋಡಕ್ಕಿಗೆ ಅಂತ ನಾನು ಹನ್ನೆರಡು ದಿವ್ಸ ತಡೆದು ಇನ್ನೆರಡು ದಿವ್ಸಕ್ಕ ಹಳಿ ಶೋತ್ ಎಲ್ಲ ಹಳಿ ಶೋತ್. ಸಂಕಟಕ್ಕ ಮಾತಾಡ್ತೇನ್ರಿಪ್ಪ ನಾನು. ನೀವೇನ್ ದೊಡ್ಡ ಮನುಷ್ಯ, ನೀವ್ ಯಾಕೆ ಕಾಲ್ ಬಿಡ್ಬೇಕು? ಸಂಕಟ ಜಾಪಾನ್ ಮಾಡಿದ ಸಂಕಟ ಮಾತಾಡಕ್ ಹಸ್ತತಿ. ಹರಿಯದ ಮಗಳನ್ನ ಒಯ್ದು ಹೆಂಗ ನಾವು ಆಕಿನ ಹೆಂಗ ಮರಿಬೇಕ್ರಿ ನಾವು? ಏನ್ ಕೊಟ್ರೆ ಸಿಗ್ತಾಳ್ರಿ? ಎಲ್ಲಿ ಹುಡುಕ್ಯಾಡ್ಕೊಂಡು ಬರೋಣ ಆಕಿನ್ ನಾವು? ಸಂಕಟಕ್ಕ ಮಾತಾಡ್ತೇನ್ರಿಪ್ಪ ಬೀಗ್ರ, ಬ್ಯಾರೆ ಏನಿಲ್ಲ ನಮ್ಮ ಮನಸ್ನ್ಯಾಗ.
ಏನ್ ಮಾಡ್ಬೇಕು ಬಿಡ್ರಿ, ಆಕೆ ಹಣೆ ಬಾರ್ದಾಗ ಅಷ್ಟಿತ್ತು ಅನಿಸ್ತತಿ ಹೇಳ್ಯಾರ. ಯಾರೇನು ಮಾಡೋಕ್ಕಾಗೋದಿಲ್ಲ. ಯಾರಿಗೆ ಅಂದ್ರೆ ಏನ್ರಿ, ವಾಪಸ್ ಅಂತೂ ಮಗಳು ಬರುದಿಲ್ಲ. ಸಮಾಧಾನ ತಗೋಬೇಕಿತ್ತಕಿ, ತಗೊಳಿಲ್ಲ. ಇಲ್ಲೋಡ್ರಿ ಬೀಗ್ರ, ಇಲ್ಲೋಡ್ರಿ ಆಕಾರ, ಅದನ್ನ ಮನಸ್ನಾಗ ಇಟ್ಕೊಂಡು ಕೊರ್ಕೊಂತ ಕುಂದ್ರಾಕ್ ಹೋಗ್ಬ್ಯಾಡ್ರಿ. ಮುಂದಿಂದ ಆಗುದ್ ನೋಡ್ರಿ. ಆಕೆ ಹಣೆ ಬಾರ್ದಾಗ ಅಷ್ಟಿತ್ತು ದೇವ್ರ ಶಟ್ಗೆ ಹೋಗಿ ಹಣೆ ಬಾರ್ದಾಗ ಅಷ್ಟ ಬರ್ದ ಕಸಿದ ಆಯಾಸ. ಯಾರು ಏನು ಮಾಡೋಕ್ಕಾಗೋದಿಲ್ಲ. ಹತ್ರೂ ಬರೋದಿಲ್ಲ, ಕರೆದ್ರೂ ಬರೋದಿಲ್ಲ. ಹಿಂಗೆ ಹೊಟ್ಟೆ ಬ್ಯಾನ್ ಹಿಡ್ಕೊಂಡು ಕುಂತ್ರ ನಾಳೆ ಏನ್ ಕೇನ್ರಿ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಿ ಹೆಂಗ್ರಿವ? ಸ್ವಲ್ಪ ಸಮಾಧಾನ ತಗೋರಿ ಎಲ್ಲಾರು.
ನಿಂಗು ನಿಂಗು ನಿಂದ ಎಷ್ಟು ದೊಡ್ಡ ಮನಸ್ಸಲ್ಲ, ಎಷ್ಟು ದೊಡ್ಡ ಮನಸ್ಸು ಅಂತ ನಾನು. ನಿನ್ನ ಮನಸ್ಸಿನ್ಯಾಗ ಅಷ್ಟು ಬೆಟ್ಟದಷ್ಟು ನೋವು ಇಟ್ಕೊಂಡು ಹರಿಯದ ಮಗಳನ್ನ ಕಳ್ಕೊಂಡು ನಮಗ ಸಮಾಧಾನ ಹೇಳ್ತೀಯಲ್ಲ, ನಮಗ ಚಿಂತೆ ಹಿಡ್ಕೋಬೇಡ ಅಂತೀಯಪ್ಪ ನೀನು. ದೇವ್ರ ದೊಡ್ಡಪ್ಪ, ನಿನಗ ದೊಡ್ಡ ಮನಸ್ಸು ಹಾಕ್ಯಾನ, ದೊಡ್ಡ ಮನಸ್ಸು ಹಾಕ್ಯಾನಪ್ಪ. ನಾವು ಭಾಳ ಸಣ್ಣವರಾದಿವಿ, ನಿನ್ನ ಮುಂದೆ ಭಾಳ ಸಣ್ಣವರಾದಿವಪ್ಪ. ಶೆಟ್ರ, ಈಗ ಇದನ್ನ ವಿಚಾರ ಮಾಡ್ಕೊಂತ ಕುಂತ್ರ ತಲಿ ಹಾಪಕತ್ರಿ ಏನೋ ಒಂದಕ್ಕೊಂದು. ಏನ್ ಮಾಡಕ್ ಆಗುದಿಲ್ಲ. ನಿಂಗಪ್ಪಣ್ಣಾರ ಶೆಟ್ರ್ ಕರ್ಕೊಂಡು ಹೋರಿ ನೀವು ತೋಟದ ಮಠ ಹೋಗ್ಬರ್ರಿ ಹೋರಿ. ಇಲ್ಲ ಇದೇ ವಿಚಾರದಾಗ ಅದೇನ ಅಂತಾರಲ್ಲ, ಮತ್ತೆ ಬಿ ಪಿ ಹೆಚ್ಚು ಕಮ್ಮಿ ಆಗಿ ಒಂದಕ್ಕೊಂದು ತ್ರಾಸ ಆಗೋದು ಚಂದ ಅಲ್ಲ ಅದು. ರಮೇಶಿ ಹೋಗು, ನಿಮ್ಮ ಅವರ ಏನ ಶೆಟ್ರನ್ನ ಕರ್ಕೊಂಡು ಹೊಲದ ಮಠಾರ ಅಲ್ಲಿ ಇಲ್ಲ ಅಂತ ತೋಟದ ಮಠಾರ ಹೋಗ್ ಬರ್ರಿ ಹೋರಿ ಹೋಗ್.
ಹೌದು ಪಾಪಾಜಿ. ಮಾವಾರ, ನಾನು ಒಂದಿಟ್ಟು ನಿಮ್ಮ ಜೊತೆಗೆ ಮಾತಾಡೋದೈತಿ. ಅಪ್ಪಾಜಿ, ಒಂದಿಟ್ಟು ಹೋಗಿ ಬರೋಂಬರ್ರಿ.
ವೈನಿ ಹಿಂಗಂತಾನೆ ಅಂತ ನೋಡುವ, ಎಂತ ಟೈಮ್ನಾಗ ಎಂತ ಮಾತು ಅನ್ನಕತ್ತ ಅನ್ನಕ್ ಹೋಗ್ಬೇಡವ. ಯಾಕಂದ್ರ ಮುಂದಿಂದ ವಿಚಾರ ಮಾಡ್ಬೇಕಲ್ಲ, ಸತ್ತರ್ ಬಾಯಾಗ ಮಣ್ಣಂತ ಇದ್ದರ್ದು ಮುಂದಿಂದ ವಿಚಾರ ಮಾಡ್ಬೇಕಲ್ ಬೇ. ಏನಕಿನೇನ ಯಾರೇನು ಕುತ್ತಿಗೆ ಹಿಡ್ದು ಯಾರು ಹಗ್ಗ ಹಾಕಿ ಸಾಯಿ ಹೊಡೆದಿಲ್ಲ ಏನ ಅವಂದು ಇದ್ರಾಗ ತಪ್ಪಿಲ್ಲ. ಅವನು ಮತ್ತಕಿನ ಸಮಸ್ಯೆ ಮುಂದೆ ಜೀವನ ಕಾಣ್ಬೇಕು ಅನ್ನೋ ಟೈಮ್ಕ ಆಕಿಗೆ ದೇವ್ರ ಮತ್ತೆ ಕರ್ಕೊಂಡು ಹೋಗ್ಯಾನ ಅಂದ್ರ ಆಕಿಗೆ ಅವ್ನು ಕೊಡ್ಬೇಕು ಅದೃಷ್ಟಿಲ್ಲ. ಆದ್ರ ನೋಡುವ ಹಿಂಗಂತನಂತ ತಪ್ಪು ತಿಕ್ಕೋಕ್ ಹೋಗ್ಬ್ಯಾಡ್ರಿ. ಮತ್ತ ನೋಡು ಎಂತ ಟೈಮ್ನಾಗ ಎಂತ ಮಾತಾಡಕತ್ತಾಳ ನಮ್ಮ ಮೊಯ್ನಿ ಅಂತಂದು ಮತ್ತ ಅವಂಗ ನೋಡುವ ಮತ್ತ ಆರ್ತಿ ಪಾರ್ತಿ ಮಾಡೋದು ವಿಚಾರ ಇಟ್ಕೋರಿ. ಯಾಕಂದ್ರ ಮತ್ತೆ ಈಗ ಅವಂಗ ಮತ್ ನೋಡು ಆರತಿ ಮಾಡ್ಲಿಲ್ಲ ಅಂದ್ರ ಮುಂದೆ ಅದಕ್ಕೂ ಮತ್ತ ಮದ್ವಿ ಮುಂಜಿಗೆ ಬರುದಿಲ್ಲ ಅವ. ಮತ್ ಮುಂದಿಂದ ನೋಡ್ಬೇಕಲ್ಲ, ಏನ್ ಸಣ್ಣ ಅವನು. ಮತ್ತ ಒಂದಿಟ್ಟು ಆರ್ತಿಗೆ ಸಜ್ಜು ಮಾಡ್ತಾನಂತ, ಒಂದಿಟ್ಟು ಬಂದು ಆರತಿ ಬೆಳಗೋರ ಎಲ್ಲಾರು ಹೆಂಗಂತಾಳ ಅಂದ್ರ ಅಲ್ರಕ್ ನನಗ.